ಕಾಣಲೋಕವನ್ನು ಕಾಣೋದು ಯಾರು? ನಾ ಕಾಣಲೋಕವನ್ನು ಕಾಣೋದು ಯಾರು? ಹೇಳುವೆಯಾ ನೀ ಓ ಇಬ್ಬನಿಯೇ, ಮೆಲ್ಲಗೆ ಹೇಳು ಓ ಮಲ್ಲಿಗೆ, ನನ್ನ ಕಾಣೋ ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಾ ಕಾಣಲೋಕವನ್ನು ಕಾಣೋದು ಯಾರು? ಹೋತ್ ಹೋತ್. 7 ಜನ್ಮಕ್ಕೂ ಈ ಗಂಡು ಜೀವನ ಅದಕ್ಕೂ ಬ್ಯಾಡ ಅನ್ಸಕತ್ತಿ ಬಿಟ್ಟೈತಪ್ಪ. ಏನು ಜೀವನ ಅಂತೀನಿ ನಾನು. ಇಷ್ಟು ದಿವಸ ನಮ್ಮ ಅಪ್ಪ ನಮ್ಮ ಅಮ್ಮ ಇದ್ರು. ಬೆಳಿಗ್ಗೆ ಎದ್ದ ಮಗ ಒಂದು ಕ್ವಾರ್ಟರ್ ಹೊಡೆದು ಚಿಕನ್ 65 ತಿನ್ಕೋತ ಅಡ್ಡಾಡ್ತಿದ್ದೆ ಊರು ತುಂಬ. ಆಸ್ತಿ ನಮ್ಮ ಅಪ್ಪ ರಗಡ ಮಾಡಿದ್ದ, ಅದನ್ನ ಉಲ್ಟಾ ಪಲ್ಟಾ ಮಾಡ್ಕೊತ ಹೊಂಟಿದ್ದೆ. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಇಡೀ ಆಸ್ತಿ ಎಲ್ಲ ನಿನ್ನ ಹೆಸರಿಗೆ ಬರೆದ್ರು. ನಾನು ನಮ್ಮ ಪಿಳಬಂಟ್ರ ದೋಸ್ತ ಇರ್ತಾರಲ್ಲ, ದೋಸ್ತ ಒಂದು ದಿವ್ಸನಾಗ ನಿನ್ನ ಆಸ್ತಿ ಡಬಲ್ ಮಾಡ್ತೀನಿ ಓಸಿ ಹಚ್ಚು ಅಂದರು. ಏ ಇವನು ಚಲೋ ಆಕತ್ತಲ್ಲ, ನಾನು ದೊಡ್ಡ ಶ್ರೀಮಂತ ಹಾಕಿ ನಂದವನ ಮಗ 10 ಎಕರೆ ಜಮೀನು ಬರದೆ. ಬೆಳಿಗ್ಗೆ 02 ಅಂತ ಹೇಳಿದ್ದವ, ಮಧ್ಯಾಹ್ನ ಹೋಗಿ ನೋಡ್ತೀನಿ 22 ಆಗಿತ್ತು. ಅವ ಬಂದವನ ಕಾಲಮರ್ಲೆ ಹೊಡೆದು ಅವ ಇಸ್ಕೊಂಡು ಹೋದ. ಇನ್ನೊಂದು 4-5 ಮನೆ ಬಾಡಿಗೆ ಕೊಟ್ಟು ಆರಾಮ ಜೀವನ ಹೊಂಟಿರ್ತದೆ ಅಂತ ಚಂದ. ಇಸ್ಪೆಟ್ ಆಡೋಂಬಾ ಅಂದ್ರು. ದೀಪಾವಳಿ ಆಫರ್ ಐತಿ ಮಗನ, ಒಂದು ಮನೆಗೆ 4 ಮನೆ ಕೊಡ್ತಾರಂತ ಹೋಗೇ ಬಿಡುಂಬಾ ಅಂದ್ರೆ ಎಲ್ಲರೂ ನಡ್ರಿಪ್ಪ ಅಂತ ನಾವು ನಿಷೇಧಾಗ ಅವರು ನಿಷೇಧಾಗ, ಅವ್ರು ಒಳಗಂದ್ರೂ ಜಕ್ಕೊಂತಾರ ಹೊರಗಂದ್ರೂ ಜಕ್ಕೊಂತಾರ, ಎಲ್ಲ ಕಂಗಾಲ ಮಾಡಿ ಬಿಟ್ಟು ಬಿಟ್ರು. ಲೇ ಅದ್ರಾಗ ಒಬ್ಬ ಸಾಧು ಸತ್ಪುರುಷರು ಹೇಳಿದ್ರು, ನೀ ಮದುವೆ ಆಗಲಿ, ಮದುವೆ ಆದ್ರೆ ನಿನ್ನ ಜೀವನ ಉದ್ಧಾರ ಆಕತಿ, ಹೆಂಗಾರ ಮಾಡಿ ಮದುವೆ ಆಗ್ಬಿಡು, ಹೆಂಡತಿ ಆಸ್ತಿ ಬರ್ತಾರ ಅದ್ರಾಗಿಂದ ನೀ ಜೀವನ ಸಾಗಸು ಅಂದರು. ಹ್ಞೂ ಆಯ್ತು ಬಿಡ್ರಿ ಅಂತ ನಾನು ಮಗ ಹೆಣ್ಣು ಕೇಳಾಕಂತ ಹೋದೆ. ಲೇ ನೀನ ದುಡ್ಕೊಂಡು ತಿನ್ನೋದು ರಗಡ ಆಗೈತಿ, ನಿನ್ನ ಹೊಟ್ಟಿಗೆ ಅನ್ನಿಲ್ಲ, ನನ್ನ ಮಗಳ ಕೊಟ್ಟರೆ ಏನು ಮಾಡೋದೈತೆ, ಹೊಯ್ಕೋತೈತೆ ಮಗ ನಡೆಯ ಕಡೆ ಅಂತ ಜಾಡ್ಸಿ ಹೊತ್ತು ಕಳಿಸ್ಬಿಡ್ಬೇಕು ನನ್ನ ಅವರು. ಆಯ್ತು ಬಿಡು ಬೇಡ ಅಂತ ನಮ್ಮ ಊರಾಗ ನನ್ನ ಸ್ವಭಾವ ಎಲ್ಲರಿಗೂ ಗೊತ್ತಿದ್ದಿದ್ದ ಇತ್ತು, ಅದ್ರ ಸಂಬಂಧ ಬ್ಯಾಡ ಬಿಡಪ್ಪ ಅಂದವನ ಈ ಊರಿಗೆ ಬಂದಿನಿ. ಈ ಊರಾಗ ಬೆಳಿಗ್ಗೆ ಎದ್ದು ಬಂದು ಒಂದು ಮನೆ ಬಾಡಿಗೆ ಹುಡುಕತ್ತೀರಿ, ಒಂದು ಮನೆ ಬಾಡಿಗೆನೂ ಸಿಗುವಲ್ಲು. ಇನ್ನೊಂದು 5 ಲಕ್ಷ ರೂಪಾಯಿ ಐತೆ, 5-5 ಲಕ್ಷ ರೂಪಾಯಿ ಆಗುತ್ತಾನೆ ಯಾವ್ದ್ರ ಹೆಣ್ಣು ಸಿಕ್ಕರೆ ಚಲೋ, ಸಿಗ್ಲಿಕ್ಕಂದ್ರೆ ಮತ್ತೆ ಭಿಕ್ಷೆ ಬಿಡ್ಕೊಂತ ಊರು ಅಡ್ಡಾಡೋದೈತಿ. ಅವ್ವಾ ನೆನದವರ ಮನದಲ್ಲಿ ಅನ್ನಕ್ಕೆ ತೊನಶಾಳ ಗೌಡತಿ ಕಡೆ ಬರಾಕತ್ತಾಳಲ್ಲ, ಬರ್ಲೆ ಹೆಂಗಾರ ಮಾಡಿ ಸುಳ್ಳೊಂದು ಸೊಟ್ಟೊಂದು ಹೇಳಿ ನಮ್ಮ ಮನಿ ಬಾಡಿಗೆ ಹಿಡಿದು ಮೊದಲು ಬಾ ಬಾವಿ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ತಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದ್ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಪ್ಯಾರ के धोखे, ए धोखे प्यार के धोखे, मैं दिल से निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವುದಿನ ಊರ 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 ಅಂತ ಬಂತ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಂಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಂಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನನ್ನ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನನ್ನ ಎದೆಯಾಗಿ ನಿಂತೈತಿ. ಏಯ್ ನೀನು ಹೋಗುದು ಹುಗ್ಗಿ ಉಂಡಿ ನಿನ್ನ ಮರಬಾರ್ದು ಬಂದು ಹೋಗ್ಲಿ ಬಾಯಾಗ ಬೆಂಡಿಕಾಯಿ ಇಡ್ಲಿ. ಏಯ್ ಕಣ್ಣಿನ ಕಾಣಿಸ್ತಾವಿಲ್ಲ ನೀನು.
ಆದವ ಇನ್ನೂ ಏನು ಸ್ವಲ್ಪ ಉಳ್ದಾರು. ಅದು ಸ್ವಲ್ಪ ಉಳ್ದಿದ್ರೆ ಹೇಳಿ ಬರ್ಕೊಂಡ್ಬಿಡ್ತೀನಿ, ರಾತ್ರಿ ಮಕ್ಕೊಂಡಾವಕಾರ ಓದ್ಕೋತ ಮಕ್ಕೋತೀನಂತ. ಮೇಡಮ್ ಅವ್ರ, ನಾನು ಯಾವುದೋ ಒಂದು ರಾವಣೆ ಹೊಂಟಿದ್ದೆ, ಹಲೋ ಎಕ್ಸ್ಕ್ಯೂಸ್ ಮೇಡಮ್ ಅನ್ನೋದಕ್ಕೆ ಬಂದು ಹಾದ ಬಿಟ್ರಿ ನೀವು. ಆದರೂ ಏನನ್ರಿ ನೀವು ಭಾಳ ಚಂದ ಆದ್ರೆ ಹಂಗ ಮೆತ್ತಗಾಯ್ತು ನೋಡ್ರಿ.
ಹಾ ಹೌದಾ?
ಹಾಸ್ಲಾರ್ದ ಗಾದಿ ಬಂದು ದಪ್ಪನ ಬಿದ್ದಂಗೆ ಆತ.
ಹಾಸ್ಲಾರ್ದ ಬಂದು ಗಾದೆ ಬಾ ಇಲ್ಲಿ ಕುಂಡ್ರ ಬಾ, ಹತ್ ಕುಂಡ್ರ ಬಾ, ಬಾ ಇಲ್ಲಿ ಬಾ.
ಅಯ್ಯಪ್ಪ, ಈ ಚಾನ್ಸ್ ಯಾರು ಯಾರಿಗುಂಟು ಯಾರಿಗಿಲ್ಲ ಈ ಚಾನ್ಸ್
ಏಯ್ ಎಟ್ ಕಬರ್ ಗೆಟ್ಟಿ ಅಲ್ಲ ಅಂತೀನಿ ಹತ್ತಂದ್ರ ಹತ್ತೆ ಬಿಡ್ದಾನ.
ನೋಡಿ. ಮತ್ತೇನು ಮಾಡಿದ್ರಿ ಹತ್ತರದೊಟ್ಟ ನೋಡ್ರಿ. ನಾವಾಗಂತೂ ಹೆಣ್ಮಕ್ಳು ಸುದ್ದಿ ಹೋಗುದಿಲ್ಲ, ಅವರಾಗೆ ಬಂದರು ಶಿವಾಯ ನಮ ಶಿವಾಯ ನಮ.
ಹಾ ಬಂದ್ರ ಬಿಡಂಗಿಲ್ಲ.
ಏನು
ಹಿಂಗಾಗೆ ಸೀಸನ್ ಬಾಯ್ದಾಗತ್ತ ಹೋಗಿ ನಿಮ್ದು ಇಬ್ಬರು ಹೋಗ್ಲಿ ಅಂದಂಗೆ ಇಟ್ಟು ಕಬರ್ಗೆಟ್ಟಿ ಎಲ್ಲಿ ಹೊಂಟ್ರಿ ಅಂತ
ಏನ ಕಬರಿ ಏ ಹಂಗಲ್ರಿ ಮೇಡಮ್ ಅವ್ರ, ಏ ಬರ್ಗೆಟ್ ಹಂಗಲ್ರಿ.
ಇಟ್ಟು ಬರ್ಗೆಟ್ಟಿ.
ಅದು ಏನಾಗೈತೆ ಅಂದ್ರೆ ನೀವು ಇದ ಊರವ್ರನ್ರಿ?
ಹಾ ನಾ ಇದವ್ರು.
ಏ ಚಲೋ ಆತು ಬಿಡ್ರಿಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಏ ಏ ಎದಕ್ರಿ?
ಅದು ಮನಿ ಬಾಡಿಗೆ ಬೇಕಾಗಿತ್ರೆ ಒಂದು ಮನಿ ಬಾಡಿಗೆನೂ ಸಿಗವಲ್ತಲ್ಲ, ಯಾಕ್ರಿ ಮೇಡಮ್ ಅವ್ರ ಇಲ್ಲಿ ಮನಿ ಬಾಡಿಗೆ ಸಿಗಂಗಿಲ್ಲನ್ರಿ?
ಓಹೋ, ಅಲ್ಲಿ ಹಿಂಗೆ ಹಾದ್ಯಾಗ ಬಿದ್ಯಾಗ ನಿಂತ್ರ ಮನಿ ಸಿಗ್ತಾವೇನ್ ನಿನಗ?
ಮತ್ತೇನು ಹೋಗಿ ಬಸ್ ಸ್ಟ್ಯಾಂಡ್ ಮೇಲೆ ನಿಂದ್ರಂತ್ರಿ?
ಹೋಗ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಓಣೇನು ಹುಡುಕ್ಯಾಡ್ಬೇಕು, ಯಾವ್ದು ಹಿಂದೆ ಹೋಗಿ ನೋಡ್ಬೇಕು ಮನಿ ಹಿಂದ. ಬಚ್ಚಲ್ ಮೂರ್ ಯಾವ್ದು ಒಣಗಿರ್ತೈತಿ ಅಂತ ಮನಿಗ್ ಕುಲ್ಲ ಇರ್ತಾವ.
ಏ ನೀವು ಹೇಳಿದಾಗ ನಾನು ಮನಿ ಮುಂದೆ ಅಟ್ಟಲ್ರಿ, ಹಿಂದೂ ಅಡ್ಡಾಡಿದೆ.
ಆ
ಬತ್ಸಲ್ ಮನಿ ಯಾವ ಒಣಗಿದಿಲ್ಲ ಯಾಕ್ರಿ? ಮಂಜೊಂದು ಬೀಳಾಕತ್ತಲ್ರಿ, ಮಂಜಿಗೆ ಹಸಿ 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 ಆಗಿಬಿಟ್ಟಿರ್ತಾವು.
ಹೌದ್ರಿ, ಈಗ 2 ದಿನದಾಗ ಆಗೈತೆ ಅಂತ ಹಸಿ ಹಸಿ ಆಗಿರ್ಬೇಕ್ರಿ.
ಅದ್ರ ಸಂಬಂಧ ನಾನು ಮಗ ಮುಂದೆ ಬಿಟ್ಟನ್ರಿ, ಹಿಂದೆಲ್ಲ ಅಡ್ಡಾಡಕತ್ತೆ.
ಹಾ
ಹಿಂದೆ ಗಾವ್ ಆಗೋದಿಲ್ಲ, ಮನೆ ಸಿಗುದಿಲ್ಲ ಅಂದವ ನಾ ಮುಂದೆ ಅಡ್ಡಾಡಕತ್ತಿದ್ದೆ. ಒಂದು 8ನೇ ಗಲ್ಯಾಗ ವಿಚಿತ್ರ ಓದಿದ್ದೀನಿ ರೀ ಮೇಡಮ್.
ಏನ್ರಿ ಅದು?
ಅಲ್ಲಿ ಮಾಡಿ ಮೇಲೆ ಬರ್ದಿತ್ತು, ಮಗಳನ್ನು ಬಾಡಿಗೆಗೆ ಕೊಡೋದಿದೆ ಅಂತ ಬರ್ದಿತ್ತು.
ಮಗಳನ್ನು ಬಾಡಿಗೆಗೆ?
ಹ್ಞೂ, ನಾನು ವಿಚಾರ ಮಾಡಿದೆ.
ಹ್ಞೂನ್ರಿ.
ಅಲ್ಲ, ಹೆಂಗಾರ ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರೆ, ಅಂಪ್ಲಿಫೈರ್ ಬಾಡಿಗೆ ಕೊಡ್ತಾರೆ, ಸ್ಪೀಕರ್ ಬಾಡಿಗೆ ಕೊಡ್ತಾರೆ, ಪ್ಯಾಡ್ ಮಂತ್ರಿಸಿದ ಬಾಡಿಗೆ ಕೊಡ್ತಾರೆ, ಅದು ಹೋಗ್ಲಿ ಬಿಡು, ಕ್ರಿಶ್ಚರ್ ಒಂದ್ಸಲ ಬಾಡಿಗೆ ಕೊಡ್ತಾರೆ.
ಹೌದ್ರಿ. ಹೌದ್ರಿ. ಹೌದ್ರಿ.
ಆದ್ರೆ ಈ ಮಗ ಮಗಳನ್ನ ಹೆಂಗೆ ಬಾಡಿಗೆ ಕೊಡ್ತಾನವ? ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾನೋ, ಏನು 2 ತಿಂಗಳ ಗಂಟ್ಲೆ ಕೊಡ್ತಾನೋ?
ಆ
ನಾನು 6 ತಿಂಗಳು ಬೇಡ, ಒಂದು ವರ್ಷಕ್ಕೆ ಗುತ್ತಿಗೆ ಆಗ್ಬೇಕಂತ ಮ್ಯಾಗಲ್ದು ಬಿಟ್ಟೆ ಬುಡಕ್ ಬಡದ್ ನೋಡ್ರಿ.
ಏನ್ ಏನ್ರಿ ಏನ್ ಏನ್
ಬಾಗ್ಲ ಬಾಗ್ಲ ಬಾಗ್ಲ.
ಯಾರು ಬಂದ್ರಿ ಒಳಗಿಂದ?
ನನಗನ್ಸುತ್ರಿ ಒಂದು 70ರಿಂದ 80 ವರ್ಷದ ಮುದುಕಿ ಅದು. ಬಾಗಲ ತೆಗೆದದ್ದ ಏನ ಬೇಕಾ ಮಾಮಾಗನ?
ಹ್ಞೂನ್ರಿ.
ಇಲ್ಲ ಅಳವ, ಬೇರೆ ರೂಟ್ನಾಗ ಹೊಂಟಿದ್ದೆ, ರಿವರ್ಸ್ ತೊಗೊಂತೀನಿ ತಗೊಂತಂದು ಮತ್ತೆ ಕ್ರೆಷರ್ ರಿವರ್ಸ್ ತೊಗೊಂಡು ಹಿಂಗೆ ಬಂದೇನ್ರಿ ನಾನು.
ತೆಗ್ಗತ್ತೀನಿ ಬಾ ಇರ್ಬೇಕಿಲ್ರಿ, ನೋಡಂಗಿಲ್ರಿ ಅದ್ರ ಅನಾಹುತ. ಹೋಲ್ ಬಿಡ್ರಿ,
ಗುಡ್ದಾಗ ಒಮ್ಮೆ ಅಡ್ಡಾಡೋನು ಇಲ್ಲವ ಅವ. ಕಾಯಿ ಹೋಗ್ಯಾಕ ನಮ್ಮನ್ನ ಕರ್ಕೊಂಬಂದು ಇಷ್ಟು ರೌಂಡ್ ಅಡ್ಡಾಡ್ಸ್ಯಾನ ನೋಡ್ರಿ ಮಗ ಅವ. ಮೇಡಮ್ ಅವ್ರ ಅದು ಹೆಂಗ್ರಿ, ಅದು ಹೆಂಗ್ಯಾಕೆ ಬರ್ತಾರವ?
ಹೋಲ್ ಬಿಡ್ರಿ. ಅಲ್ರಿ, ಅದ್ ಮನಿ ನಮ್ದರಿ. ಯಾಕಂದ್ರೆ ನಮ್ಮ ಅಪ್ಪಗ ಕಣ್ಣು ಕಾಣಂಗಿಲ್ಲ, ಚಾಸ್ಮಾ ತೆಗೆದು ಬರ್ದಾನ್ರಿ, ಅದಕ್ಕಾಗಿ ಹಂಗ ಬರ್ದಿರ್ಬೇಕ್ರಿ.
ಅಲಾ ಕುಡ್ ನನ್ನ ಮಗ ಚಂದಾಗಿ ಚಸ್ಮಾ ಹಾಕೊಂಡ್ ಮಾತಿನ ಮುಂದೆ ಬರ್ತಾಳ್ರ.
ಹ್ಞೂನ್ರಿ.
ಸಾರಿ ಸಾರಿ, ಮಾಮಾಗ ಬೈದಿದ್ದು ತಪ್ಪಾತಾಡ್ರಿ. ಅನ್ನಂಗೆ ಮೇಡಮ್ ಅವ್ರ, ಆ ಮನಿ ಹಂಗಾರ ಮಾಡಿ ಬಾಡಿಗೆ ಕೊಡಿಸ್ರಪ್ಪ, ನಿಮ್ಮ ಕೈ ಮುಗಿದು ಖಾಲಿ ಬೀಳ್ತೀನಿ.
ಏ ಕೊಡಿಸ್ತೇನೆ ಕೊಡಿಸ್ತೇನಲ್ರಿ, ನಮ್ಮ ಅಪ್ಪ ಕೇಳಿ ಹೇಳಿ ಕೊಡಿಸ್ತೀನಿ.
ಏ ಕೊಡಿಸ್ ಕೊಡಿಸ್ರಿ. ಏ ಅವಂದೇನು ಬಿಡ್ರಿ, ನೀವು ಹೋದ್ ಬಿಡ್ರಿ ಸಾಕು, ಕೆಲಸ ಅದ ಪಾಸ.
ಅಯ್ಯ ನಾ ಎಲ್ಲ ಹ್ಞೂ ಅಂತೀನ್ರಿ, ಆದ್ರೆ ನಮ್ಮಪ್ಪ ಅಕ್ಷದ ಮನಿಲ್ಲ, ನಮ್ಮ ಅಪ್ಪನ ಮಾತು ಕೇಳೇ ಹ್ಞೂ ಅನ್ಬೇಕು.
ಹಾಂ, ಏ ಅದೇನು ಬೇಡ್ರಿ, ಅವನು ಕೈಕಾಲು ಮುಗಿದ್ರ ಏನ್ರ ಕನ್ಯಾದ ನಮ್ಗೆ ಕೇಳೋಣಂತದ, ಯಾ ವಿಚಾರ ಮಾಡ್ತೀವಿ.
ಏ ಕೊಡಿಸ್ತೀನಿ ಕೊಡಿಸ್ತೀನಿ.
ಏ ಕೊಡಸ್ರಿ ಕೊಡಸ್ರಿ ಪುಣ್ಯಾತ್ರಿ. ಅಂದಂಗ ನಾ ಏನು ಮಾಡ್ತಂತ ಕೇಳಲಿ ನೀವು.
ಓ ನೀವು ಏನು ಮಾಡ್ತೀರಿ ಅಂತ ಗೊತ್ತಾಗ್ಲಿಲ್ಲ.
ಇದು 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 ಬೇಕಾಗಿತ್ತು ರೀ ನನಗೆ. ನಾನು ಬೆಳಿಗ್ಗೆದ್ದು ಒಂದು ಫುಲ್ ಕ್ವಾರ್ಟರ್ ಕೊಡ್ ಯಪ್ಪ, ಈಕಿಗೆ ಹೆಂಗೆ ಹೇಳುದು ಮರಿ, ನೋಡಾಕ ಹುಡುಗಿನೂ ಬೆಸ್ಟ್ ಐತಿ, ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ಮಾಡಿ ಇದನ್ನ ಡಬ್ಬಿಗೆ ಹಾಕೊಳ್ದ. ಮೇಡಮ್ ಅವರ, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೇನ್ರಿ,
ಟೀಚರ್?
ಅಂದ್ರ ಕನ್ನಡ ಶಾಲಿ ಮಾಸ್ತರ್.
ಓ ಮಾಸ್ಟರ್ ಇರ್ತೀರಾ?
ಮಾಸ್ತರ್ ಇದ್ದೀರೇ ಎಂದ್ರ ಪ್ರಪಂಚದಾಗ ಒಮ್ಮೆರ ಮಾಸ್ತರ್ಗಳು ನೋಡ್ರಿ ಏನಿಲ್ಲ ನೀವು? ಒಟ್ಟ ಸಾಲಿ ಬಿಡ್ರೆ ಕಲ್ತಿರಿ ಏನಿಲ್ಲ, ಒಟ್ಟ ಇಲ್ಲ.
ಇಲ್ಲ.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಪಾಪ. ಅದಕ್ಕೆ ನಾನು ಕನ್ನಡ ಶಾಲಿ ಮಾಸ್ತರ್ ಅದೇನ್ರಿ ಮೇಡಮ್.
ಕಂಡ ಸಲಿ ಮಾಸ್ತರ್.
ಏ ನನ್ನ ಕಡೆ ನೋಡ್ರಿ, ಎಷ್ಟು ದಿವಸ ನಮ್ಮೂರಾಗ ಗಂಡು ಹುಡುಗರಿಗೆ ಹೇಳ್ಕೊಡ್ತಿದ್ದೀನಿ, ಅದನ್ನು ಸಹಿಸಲಾರ್ದ ನಮ್ಮ ಮಾಸ್ತರ್ಗಳು ಎಲ್ಲರೂ ಸೇರಿ BO ಆಫೀಸ್ಗೆ ಒಂದು ಲೆಟರ್ ಬರೆದು ಈ ಮಗನ ತೆಗೆದು ಹಾಕಿ ಬಿಡ್ರಿ ಅಂತ ಹೇಳಿದ್ರು.
ಹೋಗ್ಲಿ, ಯಾರ್ಯಾರು ಕಲ್ಸಿರಿ? ಹ್ಞೂನ್ರಿ. ಹಾಂ ಹಾಂ
ಅದಕ್ಕೆ ಅವರು BO ಸಾಹೇಬ್ರು ಬಂದವ್ರ, ನೀನು ಗಂಡ್ಮಕ್ಳಿಗೆ ಹೇಳಾಕ ಅನ್ಲಾಯ್ಕ್ ನನ್ನ ಮಗ ಅದ್ಯಪ್ಪ, ಎಷ್ಟು ದಿವಸ ಗಂಡ್ಮಕ್ಳ ಮುಂದೆ ತಂದಿದ್ದು ಸಾಕು, ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಮಕ್ಳ ಮುಂದೆ ತಗೊಂಬ ಅಂತೇಳಿ ಈ ಊರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಯಾರ.
ಹಾಂ ಮನ್
ಅದಕ್ಕಾಗಿ ನಾನು ಹೆಣ್ಮಕ್ಳನ್ನಷ್ಟ ಮುಂದೆ ತರಾಕ್ ಬಂದೀನಿ ರೀ.
ಓ ಹೆಣ್ಮಕ್ಳು ಮುಂದೆ ತೆಗ್ರಿದ್ರಿ?
<laughs> ನನ್ನ ಕೈಯಾಗ ಕಲ್ತಾರ ಎಲ್ಲೆಲ್ಲದಾರ ಅಂದ್ರಿ ನೀವು?
ಎಲ್ಲೆಲ್ದಾರೆ?
ಎಲ್ಲ ಆಮ್ಲೆಟ್ ಅಂಗಡಿ ಏನದಾವು ನನ್ವರಿ ಅವು.
ಹಾಂ. ಓ ಆಮ್ಲೆಟ್ ಎಲ್ಲ ನಿಮ್ಮವ್ರೆ?
ಹ್ಞೂ, ನಮ್ಮ ಕಡೆ ಕಲ್ತಾರವರು.
ಓಹೋ
ಒಂದು ತತ್ತಿ ಹೊಡೆದು ಎರಡು ಹಾಕಿನಂತಂದು ಹೇಳಿ ರೊಕ್ಕ ಬಿಡ್ತಾರೆ.
ನೋಡಲ್ಲಿ
ಭಾರಿ ಅಳಿಗಾಡ್ಸ್ಕೊಳ್ಳ ಯಾಕೈತ್ರ ಕಡ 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 ಕಡ.
ಟಪ್ ಅಂತೂ ಒಂದ ತತ್ತಿ ಹೊಡೆದ ತಿಳ್ಕೊಂಬಿಡುದು.
ಓಯ್ ಜಾತ್ರೆಗೆಲ್ಲ ಎಷ್ಟು ಮಂದಿ ಬಂದಿರ್ತಾರ, ಎಲ್ಲ ನಿಮ್ ಕೈಯಾಗ ಕಲ್ತವ್ರಿ ಅವರು.
ಈ ಬಂಡಾರ ಉಗ್ಗ್ಯಾರಲ್ರಿ ಎಲ್ಲ ನಮ್ಮ ಹುಡುಗರು ನೋಡಿ.
ಹ್ಞೂ ಓ ಎಲ್ಲ ನಿಮ್ಮ ಹುಡುಗರಿ. ಏ ಬಾರಿದಾರ್ ಬಿಡ್ರಿ, ಇಷ್ಟೆಲ್ಲ ಕಲ್ತಿರಿ ಅಂದ್ಬಳಕ ನನಗೂ
ಏ ನನಗೆ ಒಟ್ಟ ಹುಡುಗರು ಸಿಗಬೇಕು, ನನಗೆ ಕಲಿಯೋರು ಇಂಟ್ರೆಸ್ಟ್ ಇರ್ಬೇಕು.
ಅಲ್ಲ ಅಲ್ರಿ, ನಾನು ನಿಮ್ಮ ಕೈಯಾಗ ಕಲ್ತಿರ ನನಗೂ ಒಳ್ಳೆ ಮಾಸ್ತರ್ ಸಿಕ್ಕಿದ್ರೆ ನಾನು ಇನ್ನ ಏನೇನು ಹಾಕಿದ್ನೋ ಯಾರಿಗೊತ್ತು.
ಅಂದ್ರೆ ನೀವು ಸಾಲಿ ಒಟ್ಟ ಕಲ್ತೇ ಇಲ್ಲ?
ಇಲ್ರಿ.
ಅಯ್ಯೋ ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ. ಈಗ ನಾ ಬಂದಿಲ್ಲ ನಿಮ್ಮೂರಿಗೆ, ನಿಮ್ಮನ್ನು ಕಲಿಸ್ತೀನಿ ಮುಂದೆ, ನಾ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಯಾ ಹೋಗ್ರಿ, ಕಲಿಯೋ ವಯಸ್ಸಿನಾಗ ಕಲ್ತಿಲ್ಲ, ಇನ್ನೇನು ಕಲಿಯಕ್ಕಾಕೈತ್ರಿ ನಾನು?
ಅಯ್ಯಯ್ಯಪ್ಪ ಶಿವನೇ ಪರಮಾತ್ಮ, ನಾ ಹೇಳ್ಕೊಡೋ ಪಾಠ ಈ ವಯಸ್ಸಿಗೆ ಬರೋಬ್ಬರಿನೇ ಐತ್ರಿ ಅದು.
ಬರಾಬರಿ ಐತ್ರ?
ನೀವು ಹ್ಞೂ ಅನ್ರಿ, ಬೇರೆ 3 ತಿಂಗಳದಾಗ ಮುಂದೆ ತಂದು ಬಿಡ್ತೀನಿ ನಾನು.
ಏನು 3 ತಿಂಗಳ ಮುಂದ್ ತರ್ತೀರ?
ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾರೆ, ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಹ್ಞೂ. ಓ ಸ್ಕ್ಯಾನಿಂಗ,
ಹ್ಞೂ ಎಕ್ಸಾಮ್ ಬರೀತಾರಲ್ರಿ, ಆ ಈ ಬರೀತಾರಲ್ಲ, ಹ್ಞೂ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ರೀ.
ಓ ಎಕ್ಸಾಮ್.
ನೀವು ಹ್ಞೂ ಅಂದ್ಬಿಟ್ರೆ ಸಾಕ್ರಿ ಮೇಡಮ್ ಅವ್ರ, ಮುಂದೆ ತರೋ ಜವಾಬ್ದಾರಿ ನಂದು.
ಆಯ್ತಾಯ್ತು ಆಯ್ತು. ಏನು ಪೆನ್ಸಿಲ್ ಪಾಟಿ ಎಲ್ಲ ಬುಕ್ ಎಲ್ಲ ತೊಗೊಂಬರ್ತೀನಿ.
ಇಲ್ಲೇ ಫೇಲ್ ಮಾಡ್ರಿ. ಎಂಥ ಚಂದ ಹೊಂಟಿತ್ತಿಲ್ಲ, ಎಂಥ ಸ್ಟೆಪ್ ಬೈ ಸ್ಟೆಪ್ ಚಂದ ಹೊಂಟಿತ್ತು.
ಯಾಕ್ರಿ ಏನಾಯ್ತು? ಹ್ಞೂ ರೀ
ಇದೇನು ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕ್ಲಿಪಿ ಇವೆಲ್ಲ ಏನಿಲ್ರಿ ನಮ್ಮ ಶಾಲ್ಯಾಗ, ಇವೆಲ್ಲ ನಡೀದಿಲ್ಲ.
ಹ್ಞೂ ರೀ. ನಡೆಯಂಗಿಲ್ಲ.
ನಮ್ಮ ಕಡೆ ಒಂದೊಂದು ಬುಕ್ ಬೇಕಾಗ್ಬೇಕ.
ಒಂದರಿ.
ಅದೇನಂದ್ರೆ ದಾಂಪತ್ಯ ಜೀವನದ ಸಮಸ್ಯೆಗಳು
ಓ ದಾಂಪತ್ಯ ಅಮಾಶೆಗಳು.
ಇಲ್ಲ ಹುಣ್ಣಿಮೆಗಳು,
ಆ
ದಾಂಪತ್ಯ ಜೀವನದ ಸಮಸ್ಯೆಗಳ ಒಂದು ಬುಕ್ ಸಿಗುತ್ತದು.
ಜೀವನದ ಓ ಅಮಾಶೆಗಳು, ಅಮಾಶೆಗಳು ಬಿಡ್ರಿ ಹೋಗ್ಲಿ, ಒಟ್ಟು ಅಮಾಶೆಗಳು.
ಈ ಯಾವ ಅಮಾಸರನ್ರಿ ಹುಣ್ಣಿಮೆರನ್ರಿ, ಅದು ಗಳಗಳ ಗಳಗಳ ಮಾತ್ರ ಬಿಡಾಕ್ ಹೋಗ್ಬ್ಯಾಡ್ರಿ. ಅದು ತೊಗೊಂಬಂದ್ಬಿಡ್ರಿ ಸಾಕು.
ಆಯ್ತ್ರಿ, ಮತ್ತೆ ಎಷ್ಟು ಗಂಟೆಗೆ ಬರಲ್ರಿ ನಾನು?
ಅನ್ಸುಮಟ್ಟಿಗೆ 9:30ಗೆ ಬಂದ್ಬಿಡ್ರಿ ಮೇಡಮ್.
9:30?
ಹಾಂ,
9 ಏ 9:30 ಇಲ್ಲಿ ಬಿಡ್ರಿ ನಮ್ಮ ಮನ್ಯಾಗ.
ಆ ಬೆಕ್ಕ ಹಾಲು ಕುಡಿದು ಬಟ್ಲರ್ ಐತಿಲ್ರಿ, ತೊಗೊಂಬರ್ರಿ, ತಲೆ ಮೇಲೆ ಡಬ್ಬ ಹಾಕಿ ಹೋಗಿ ಹೊಯ್ಕೋತ ಹೋಗಿ ನಿಮ್ಮ ಹೆಸರ್ಲಿ ಆ ಕಡೆ.
ಏ ಬಾಟ್ಲ ಐತಿ, ಬಾಟ್ಲ ಐತಿ.
ಏ ಯವ್ವ, ಆ 9:30 ಅಲ್ಲದು, 9:30ಗೆ ಬಂದ್ಬಿಡ್ರಿ.
ಹ್ಞೂ ರೀ. ಓ 9 ಬೆಳಗ್ಗೆ ಬೆಳಗ್ಗೆ 9ರಿಗೆ ಬರ್ತೀನಿ ಬರ್ತೀನಿ ಬರ್ತೀನಿ.
ಬೆಳಿಗ್ಗೆ ಬಂದೇನು ಇಲ್ಲಿ ಡ್ಯಾಮ್ನಾಗ ಮೀನ ಹಿಡ್ಯಾಕ ಹೋಗೋದೈತೆ. ಹೇ ನಿನ್ನ ಓದತ್ತಾಗ ಬೆಳಿಗ್ಗೆ ಅಲ್ಲವ, ರಾತ್ರಿ ಬಾ.
ಹ್ಞೂ ರೀ.
ಇವತ್ತು ನೋಡಿ ಹೆಂಗೆ ಹೆಂಗೆ ಹಾಸಿ ಬಂದೀವಿ ನಾವು, ಹಂಗಾಸಿ ಬಂದೆ ಅಂದ್ರೆ
ಓ ಕಲ್ಲಾಗ ದಿನ್ಯಾಗ ಕಂಟ್ಯಾಗ
ಹ್ಞೂ ರಿವರ್ಸ್ ಹೋಗ್ಬೇಕಾರೆ ಮುಳ್ಳು ನಡೀತು.
ಓ ರಿವರ್ಸ್ ಮುಳ್ ನಡ್ತಿ ಅಂತ ಹಂಗೆ ಬರ್ಬೇಕ್ರಿ.
ಕುಂಡ್ರಿ, ಅದ್ರ ಬಗ್ಗೆ ಮಾತಾಡಿಬಿಡು. ಹಾಂ, ಅದು 9:30ಗೆ ಬಂದ್ರೆ ಏನ್ರ ಕೆಲಸ ಪಾಸ್ ಆಕ.
ಏ ಬ್ಯಾಡ ಬ್ಯಾಡ್ರಿ, ಏ ಬ್ಯಾಡ್ರಿ, ನಮ್ಮಪ್ಪ ಬೈತಾವ, ನಮ್ಮಪ್ಪ ಕಳ್ಸಂಗಿಲ್ಲ.
ಆ ಕೂಡ್ನ ಅಲ್ಲಿ ಕೂಡ್ ನಮಗೆ ಕಣ್ಣ ಕಾಣಂಗಿಲ್ಲ, ಚಸ್ಮಾ ಎಲ್ಲರ ಮುಚ್ಚಿಟ್ಟು ಬರ್ರೆ, ನಮ್ಮ ಕೆಲಸ ಮುಗೀತಿ, ಅವ್ನ ಕೆಲಸನೂ ಮುಗಿತೈತಿ.
ಆಯ್ತ್ರಿ, ಒಂದ್ 4 ಮಂದಿನ ಹುಡುಗ್ಯಾರ ಕರ್ಕೊಂಡ ಬರ್ತೀನಿ ತಗೋರಿ, ಮತ್ತೆ ಯಾಕತ್ತ.
ಹೋಗಿ ಯಪ್ಪ, ನಿಮ್ಗೆ ಗೆಳ್ತಾರನ ಸಣ್ಣ ಹುಡುಗ ನೀನು ಸಾಯಿ ಹೊಡಿಬೇಕಂತ ಮಾಡಿ ಏನ್ ಮೊದಲ ನೀ ಮುಂದೆ ಬಾ, ನೀ ಮುಂದೆ ಬಂದಿದ್ದು ಗೊತ್ತಾತಂದ್ರೆ ಅವ್ರ ಒಬ್ಬೊಬ್ರನ್ನ ಕಳ್ಸೋಣ.
ಹ್ಞೂ ರೀ. ಯಾಕೆ ಏನಾಯ್ತ್ರಿ? ಹಾಂ ಆಯ್ತು ಬಿಡ್ರಿ, 3 ಮಂದಿನ ಕರ್ಕೊಂಡ್ ಬರ್ತೀನಿ 3 ತಿಂಗಳದಾಗ.
ಅಯ್ಯವ್ವ, ಮೂರಕ್ಕೆ ಮುಕ್ತಾಯ ಮಾಡಕ್ಕೆ ನನ್ನ ಇನ್ನೂ ಜೀವನದಾಗ 5-6 ಮಂದಿ ಹೋಗ್ಬೇಕಂತ ನಾ ಆಸೆ ಇಟ್ಟಿನಿ.
ಹ್ಞೂ ಮತ್ರಿ ಒಬ್ಬರನ್ನ ನಿಗಸ್ರ ಸಜನ ಬಾದಾಗತೈತಿ.
ಹಂಗೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ರೀ.
ಹಂಗೆಲ್ಲ ಇಂಜನ್ ಸ್ಟ್ಯಾಂಡರ್ಡ್ ಐತ್ರಿ, ಆದ್ರೆ ಹೆಂಡಲ್ ಹೊಡ್ಯಾಕ ಆಗವಲ್ತಟ್ಟ. ಮೇಡಮ್ ಅವ್ರ ಒಂದು ಮಾತು ಹೇಳ್ತೀನಿ ಕೇಳ್ರಿ, ನೀವು ಮೊದಲು ಬರ್ರಿ, ನೀವು ಪಾಸಾಗಿ ಮುಂದೆ ಬಂದ್ರಿ ಅವ್ರವ್ರನ್ನ ಕಳ್ಸೋಣಂತ.
ಹೇಳ್ರಿ. ಹ್ಞೂ ರೀ. ಮುಂದೆ ಬಂದ್ರಿ.
ಅಂದಂಗೆ ಮೇಡಮ್ ಅವ್ರ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಆಯ್ತು ಹೇಳ್ರಿ.
ಎಷ್ಟೊತ್ತರ ನಾನು ಜಿಟ್ಟಿಗಾಲ ಕೊಟ್ಟು ಮಾತಾಡಕತ್ತೀನಿ, ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿಬಿಡ್ರಲ್ಲ.
ಹ್ಞೂ ರೀ.
ನನಗ ನಿಮ್ ನೋಡಿದ್ರ ನನಗೂ ಯಾಕೆ ಇಂಥ ಮಾಸ್ತರ್ ಸಿಗ್ಲಿಲ್ಲ ಅಂತ. ಈಗ ನೀವು ಸಿಕ್ರಲ್ಲ ನಂಗೆ ಭಾಳ ಖುಷಿ ಆತ್ರಿ. ಇಂಥ ಮಾಸ್ತರ್ ಲಗ್ನ ಆಗ್ಬೇಕು, ಲವ್ ಮಾಡ್ಬೇಕು ಅಂತ ಭಾಳ ಆಸೆ ಐತ್ರಿ ನನಗೂ.
ಇಂಥ ಮಾಸ್ತರ್ ಯಾಕ ನನ್ನ ಅಂತ ಹೇಳ್ಬಿಟ್ರಲ್ಲ ಡೈರೆಕ್ಟಾಗಿ. ಹ್ಞೂ ಯಪ್ಪ, ಈಗೆಲ್ಲ ಹೂ ಅಂತ ಬಿಟ್ರಲ್ಲಿ ಯಪ್ಪ ಸರ ಹ್ಞೂ ಅಂದ್ಬಿಟ್ರೆ ದುಡಿಗೆ ಒಂದು ಹಾಡು ನನ್ನ ಬಗ್ಗೆ.
ಖರೆ ಏನ್ ಆಗಂಗ ಇಲ್ಲ ಏ ಹ್ಞೂನ್ರಿ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರಿ ತಿನ್ನ ಕರೆದರ ಬಾಚನ್ಯ, ಚಾಚುನ್ ಮರಿ ತಿನ್ನ ಕರೆದರ ಬಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರ್ತಿನ್ನ ಕರ್ದರ ಬಾಚನ್ಯ, ಚಾಚುನ್ ಮರ್ತಿನ್ನ ಕರ್ದರ ಬಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂದ ಬಂದ್ರ ಮುಂದ ಹೊಕ್ಕಿ ಹಳ್ಳಿ ನೋಡ್ದಂಗ, ನೀ ಹಂಗ ಹೋದ ನನ್ಗ ಎದೆಗೆ ಜಿಂಗ ಬಡ್ದಂಗ, ಮೂಗ ಬದ ಬುತ್ತಡ ಬಂತಿ ಎಷ್ಟ ಹೊಡ್ದಂಗ, ನೀನ್ ಹಳ್ಳಿ ನೋಡಿದ್ರ ಅಕ್ಕದಿ ಉಪ್ಪಿನ ಕಾಯಿ ಕಡ್ದಂಗ, ಹಳ್ಳಿ ಹುಡುಗನ ಹಾಟ ಕದ್ದಿ ಲಾವಣ್ಯ, ಈ ಮಿಸಿ ಮಾಮನ ಮನಸ ಕದ್ದಿ ಲಾವಣ್ಯ, ನನ್ನ ತಕ್ಕಿಗೆ ಬಂದು ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಾ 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 ಲಾ.
ಶಿವ ಪರಮಾತ್ಮ. ಮೇಡಮ್ ಅವ್ರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಯಾಕ್ರಿ, ಏನಾಯ್ತು?
ಏ, ನೀವು ಬರೀ ಎರಡ ಸಲ ಕೈ ಹಿಡಿದ್ರಿ ನಂದು. ಹ್ಞೂ, ಹಂಗಲ್ರಿ, ಭಾಳ ತನಕ ಕೈ ಹಿಡಿದ್ರೆ ನಾವು ಚಲೋ ಆಕೈತಂತ.
ಕೈ ಹಿಡ್ದು ಯಾಕ್ರಿ?
ಹ್ಞೂ
ನೀನು ಒಮ್ಮೆ ತೆಕ್ಕಿ ಬಡಿಬೇಕು ಅನ್ಸಾಕ್ತೈತಿ.
ಯಪ್ಪ ನನ್ರ ಯಪ್ಪ, ಈ ತಂಡೆಗೆ ಯಾರಿಗುಂಟು ಯಾರಿಗಿಲ್ಲ, ಆದ್ರೆ ಥಂಡಿ ಕಡಿಮೆ ಆಯ್ತು ಬಿಡ್ರಿ, ಕಾವಡಿ ಅದು ನೋಡೋಣ
ಹಾ, ಆದ್ರ ನಾ ತೆಕ್ ಬಡಿಯಬೇಕು.
ಮತ್ತರಿ. ಏ ಆದ್ರೂ ಘನ ಚಲೋ ಆತ್ರಿ. ಬರ್ರಿ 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 ಬರ್ರಿ.
ನಾ ತೆಕ್ ಬಿಡ್ಬೇಕು, ತೆಕ್ ಬಿಡ್ಬೇಕು, ತೆಕ್.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾ.
ಕೂದಲದಾವೇನ್ರಿ?
ನಾಲ ಯಾಕ ಬೋಳ್ತಲಿ ಮಾಲಕ ನೀನ.
ದೊಡ್ಡ ಹವಾ ಆತ್ ಬಿಡು.
ಎಲ್ಲ ಹೊಯ್ಕೋತ ಹೋಗ್ಯಾವ್ರಿ.
ಥೋ,
ನಾಮ್ ತೋ ಸುನಾಯಿ ಹೋಗ ರಾಜ್.
ಯಾರ ತಗೋ ನಿಂದ ಟಕಳೆ ಹಳೆ ಟಕಳೆ.
ಏ ಯಪ್ಪ, ಟಕಳೆ ಹಳೆ ಟಕಳೆ.
ನನ್ನಂತ ಹುಡುಗಿಯರ ಬೇಕೇ ನಿನಗ? ತಲ್ಯಾಗ ಒಂದು ಕೂದ್ಲಿಲ್ಲ, ಮತ್ ಹುಡುಗಿಯರ
ನಿಮ್ಮಂತರ ಬೇಕಾಗಿಲ್ಲ, ಬೇರೆ ಯಾರ ಹತ್ರ ಕಳ್ಸ್ರಿ, ಅವ್ರು ನಡೀತಿ.
ಮೊದಲಾಗಿ ಒಬ್ಬಾಕಿನ ಸಂಭಾಸ, ಆಮ್ಯಾಗ ನಾ ಬರ್ತೀನ್ರಿ.
ಮತ್ತೊಬ್ಬೇಕಿದಾಳ್ರೆ. ಹ್ಞೂ ರೀ, ಅಲ್ರಿ ಯಪ್ಪ, ಒಂದು ಗೇಟ್ ಒಂದು ಫ್ರೀ.
ನಮ್ಮ ಅಕ್ಕ ಒಬ್ಬಾಕಿದಾಳ್ರಿ.
ಮೇಡಮ್ ಅವ್ರ, ನನಗೆ ಎಷ್ಟು ಎಷ್ಟು ಮಂದಿ ಹೊಲಿತೀರಿ ನೀವು ಒಟ್ಟು ಅಲ್ಲಿ ಅಂತ.
ಓ, ಏನ್ ಮಾಡುದ್ರಿ?
ಹ್ಞೂ ಮಾಡ್ರಿ, ಮತ್ತೇನ್ರಿ.
ಗೇರ ಚಾಲು ಇಲ್ಲ ನಿಮ್ದು.
ಮೊನ್ನೆ ಆಯಿಲ್ ಹಾಕ್ಸಿನ್ರಿ,
ಯಾ ಹಾಕ್ಸಿ, ಗೊತ್ತಾಗೈತ್ರಿ ಗಾಡಿ ಕೈಲಿ ಹಾಕ್ಸಿರಂತೇಳಿ.
ನಂಗೆ ಅನ್ಸೋ ಮಟ್ಟಿಗೆ ಪೂರ್ವ ಜನದ ಬಂದ ಇರ್ಬೇಕು ನಂದು ಹಾಕಿದ್ದು.
ನಾದೇನ್ ತಗೋರಿ, ಯಾಕೆ ಚಿಂತೆ ಮಾಡ್ತೀರಿ?
ಅದಕ್ಕೆ ನಿಮ್ಗೆ ಬೆನ್ನ ತಿನ್ರಿ ನಾನು ಈಗ ನಾ ಅಯ್ಯೋ ಯಪ್ಪ, ಹಗಲಿಲ್ಲ ಟಕಳೆ ಟಕಳೆ ಅನ್ಬಾಡ್ರಿ.
ಹೋಗ ಟಕಳೆ ಹೋಗ.
ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ ಮೇಡಮ್.
ಎಲ್ಲಿ?
ಎಲ್ಲಂತ ಕೇಳ್ತಿರಲ್ರಿ ಮೇಡಮ್ ಅವ್ರ. ಅಲ್ರಿ ಮೇಡಮ್ ಅವ್ರು, ವಿಚಾರ ಮಾಡ್ರಿ, ನೀವು ಪಿರಲ್ಲವಲ್ಲಿ ಎಲ್ಲಿ ಎಲ್ಲಿ ಹಚ್ತೀರಿ?
ಮಕ್ಕಕ್ಕೆ ಹಚ್ತೀವಿ.
ನಾ ಎಲ್ಲ ಕಡೆ ಹಚ್ತೀನಿ. ಹ್ಞೂ ರೀ, ಹಿಂಗಾಗಿ ನಾ ಬೆಳಿಗ್ಗೆ ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನೆ.
ಸೂರ್ಯ ಕಂಜಿ ಒಳಗೆ ಹೋಗ್ತಾನ್ರಿ.
ಯಾಕೆ ಹೊಕ್ಕನಂತ ಕೇಳ್ತಿರಲ್ರಿ, ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಹೊಡೆದು ಬಿಡುತ್ತಾರೆ.
ಏ ಹೌದು ಹೌದು ಹೌದು.
ನನಕಿನ ಎಷ್ಟು ಕೆಟ್ಟ ಸುಡ್ತಾನೋ ಮಾರಾಯವ, ಮಿನಿ ಸೂರ್ಯ ಬಂದ ಅಂತ ಒಳಗೆ ಹೋಗ್ಬಿಡ್ತಾನವ. ಅದಕ್ಕೆ ಮೇಡಮ್ ಅವ್ರ, ನನ್ನ ಮದುವೆ ಆಗ್ರಿ, ಭಾಳ ಲಾಭ ಐತಿ ನಿಮ್ಗೆ.
ಏ ಹೋಗ ಹೋಗ, ನಿನ್ಯಾರಕ್ಕಾರ ಒಂದ್ ತಲ್ಯಾಗ ಒಂದು ಕೂದ್ಲಿಲ್ಲ, ಮದುವೆ ಆಗಂತ ಮದುವೆ
ಅಲ್ಲ, ಕೂದ್ಲಾ ತಗೊಂಡು ಏನು ಮಾಡ್ತೀರಿ ನೀವು?
ಎಲ್ಲ ಕಡೆ.
ಉಳ್ಕೆದೆಲ್ಲ ಸುದ್ದದವಿಲ್ಲ, ಕೈಯ ಕಾಲ ದುಡ್ದು ಹಾಕ ಕಾಯ ಹೋಗತ್ತಾಳೆ.
ಏ ಏನ ಆಗ ಆಗ.
ಅಂದಂಗೆ ಮೇಡಮ್ ಅವ್ರ, ಒಂದು ತಿಂಗಳು ನನ್ನ ಮದುವೆ ಆಗ್ರಿ ನೀವು, ಬರೀ ಒಂದು ತಿಂಗಳು ಮದುವೆ ಆಗ್ರಿ.
ಹಾ, ಒಂದ ತಿಂಗಳ
ಹ್ಞೂ, ಅದ್ರಾಗ ನಂಗೆ ಅನ್ಸೋ ಮಟ್ಟಿಗೆ ಇಬ್ಬರು ಲೋನ್ಯಾಗ ಒಂದು ಕಾರ್ ತೊಗೊಳುನು. ಹಾಂ, ಲೋನ್ಯಾಗ ಕಾರ್ ತೊಗೊಳುನು, ಹೋಗೋಣ.
ಕಾರ್ ತಗೊಂಡ
ಹ್ಞೂ ರೀ, ಮದುವೆ ಆಗೋನು, ಹೈಪೈ ಟೂರ್ ಗೀರ್ ಮಾಡೋನು, ಎಲ್ಲ ಕಡೆ ಅಡ್ಡಾಡಿ.
ಟೂರ್ ಮಾಡಿ.
ಹಾಂ, ಅವ ಏನ್ರ ಮುಂದೆ ಬರೋಬ್ಬರಿ ಅನ್ಸ್ತಂದ್ರೆ ಮುಂದೆ ಜೀವನ ಸಾಗ್ಸುನ್ರೆ, ಇಲ್ಲಾಂದ್ರೆ ನಿಮ್ಮ ಮನೆಗೆ ನೀವು ಹೋರಿ, ನಮ್ಮ ಮನೆ ನಾವು ಹಾಕಿನಿ.
ಏ
ಕಾರಿನ ಬಗ್ಗೆ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು. ಬ್ಯಾಂಕ್ಲ ಲೋನ್ ಕೊಟ್ಟಿರ್ತಾರಲ್ಲ, ಅದು ಎಲ್ಲೇ ಇದ್ರು ಬಂದು ತಾವು ಒಯ್ತಾರ.
ಕೊಟ್ಟಿರ್ತಾರ. ಏ ಹೋಗ ಹೋಗ, ನಿನ್ನೇನು ಮನೆ ಹೋಗ.
ಏ ನಾ ಹೋಗಂಗಿಲ್ಲ, ನನಗೆ ಬೇಕು ನೋಡಿ ನೀವು.
ಏಯ್
ಅಲ್ಲ ನಿಮ್ಗೆ ಯಾರು ಅದಾರ ಬಿಟ್ರೆ ನಮ್ಗೆ ಹೆಂಗೆ ಗೊತ್ತ್ರಿ?
ಏಯ್ ಹೋಗು, ನಮ್ಮ ಸೋದರ ಮಾವ ಬಂದಂದ್ರ ನಿನ್ನ ಹೇಟು ಉಳ್ಸಂಗಿಲ್ಲ, ಹೋಗವ.
ಏ ಹೋಗ ಸಾದ್ರ ಮಾವ, ಇಂಥ ಸಾದ್ರ ಮಾವಗಳು ಎಷ್ಟು ಮಂದಿ ನಿಮ್ಗೆ
ಹಾ ಸೋದರ ಮಾವ, ಸೋದರ ಮಾವ, ಸೋದರ ಮಾವ ಅಲ್ಲ, ಸೋದರ ಮಾವ.
ಅದ ಸಾದ್ರ ಸಾದ್ರ ಮಾವ, ಸೋದರ ಮಾವ.
ಹಾ
ಆ ಏನದನವ?
ಬಾಹುಬಲಿ.
ನನ್ನ ಕೈಯ ಸಿಕ್ಕವ ಚಡ್ಡೆ ನಿಲಿನ ಹಾಕ. ಅವ ಯಾರವ?
ಓಯ್ ವೀರ ಮದಕರಿ ಬಾಹುಬಲಿ.
ಅವ ಯಾರ್ರಿ ಅವ? ಬಾಹುಬಲಿ ಅಂತ. ಏ ಮೇಡಮ್, ನಾ ಯಾರು ಗೊತ್ತತ್ತಿಲ್ಲ ನಿಮಗೆ?
ಯಾರ್ದಾರ
ಮ್ಯಾಲೆ ಹಾ ಬಂದೆ ಬಂದೆ, ನಮ್ಮ ಹೋಗ್ತಾರೆ ಅರ್ಜೆಂಟ್ ಹೋಗ್ಬೇಕು, ದಮ್ ಡಮ್ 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 ಅರ್ಜೆಂಟ್ ಹೋಗ್ಬೇಕ್ರಿ ನಾ ಈಗ.
ಅರ್ಜೆಂಟ್
ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅವಂಗ ಅವಸರದಾಗ ಹಿಂದೆ ಚುಚ್ಚ.
ಹಿಂದ?
ನಾ ಹಂಗಲ್ರಿ, ನಿಮ್ಮ ಮಾವ ಯಾವ್ದು ಬೇಕಾದ ಎಂಗಲ್ದಾಗ ಬರಲಿ, ಅವ ಡೈರೆಕ್ಟ್ ಮುಂದೆ
ನಮ್ಮ ಮಾವ ಬಂದ್ರ ನೆತ್ಯಾಗ
ಸ್ವಾದ್ಯ ಇಲ್ಲ. ಯಾಕರ ಖಡ್ಗ ಮಣದ ಹೋಗತ್ತದು.
ಉಳಿಯಂಗಿಲ್ಲ. ನಮ್ಮ ಮಾವ ಬಂದು ಕಚ್ಚ ಪಿಚ್ಚ ತುಳಿದಾಡಿ ಬಿಡ್ತಾನ ನೀನು.
ಅಯ್ಯೋ ಮೇಡಮ್ ಅವ್ರು ಇಂಥವು ಕಚ್ಚಿ ಪಿಚ್ಚಿ ಎಷ್ಟು ತುಳಿದು ಹಿಂಗೆ ಬೀಸಾಡಿಬಿಟ್ಟಿನ್ರಿ ಅವ್ರು. ದೋತು ಮೊನ್ನೆ ಮಾರ್ಬಲ್ ಟೈಲ್ಸ್ ಕುಂಡಿಸಿನ ಮೊನ್ನೆ.
ಎಲ್ಲಿ ಕುಂತಿ?
ಏ ಮೊನ್ನೆ ಕಲಾಸ ಆತಲ್ಲ ಹೋಯ್ಕೋತ.
ನಮ್ಮ ಮಾವ ಯಾರು ಇನ್ನೂ ಗೊತ್ತೈತಿಲ್ಲ.
ಮತ್ತೆ ಯಾರು ಅದನ್ನ ಒಮ್ಮೆ ಹೇಳ, ನನ್ನ ಕೈಯಾಗ ಸಿಕ್ಕರೆ ಸಿಂಗಲ್ ಅಂಡ ಕರಿಯವ.
ವೀರ ಮದಕರಿ. ಏಯ್ ಏನ
ಓ ಮೇಡಮ್ ಅವ್ರ, ಮತ್ತೊಬ್ಬರ ಬಗ್ಗೆ ವರ್ಣನೆ ಮಾಡಬಾರ್ದು. ನಮ್ಮ ಬಗ್ಗೆ ನಾವು ವರ್ಣನೆ ಮಾಡ್ಕೊಂಡ್ರೆ ಅಸಹ್ಯ ಅನ್ಸುತ್ತದು. ನಮ್ಮನ್ನ ಮತ್ತೊಬ್ರು ಕೊಚ್ಚಬೇಕು.
ಸುಮ್ಮ ಹೋಗೋ.
ಓಕೆ, ಇವ ಅನ್ರಿ ಮಾಮ.
ಏ ಹೋಗ ಮಾವ. ಏ ನನ್ನ ಯಾಕೆ ಮುಟ್ಟಿದೆವು?
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ಟಿರ ಸಮಾಧಾನ ಮಾಡ್ಕೊಳ್ಳೋ.
ಹ್ಞೂ
ಇನ್ನು ಮತ್ತೆ 6 ತಿಂಗಳ ಫುಲ್ ರೀಚಾರ್ಜ್ ಆದ ನಾನು.
ಏ ಹೋಗ.
ನಂದು ಇನ್ಕಮಿಂಗ್ ಇಲ್ರಿ ಮೇಡಮ್, ಬರೀ ಔಟ್ ಗೋಯಿಂಗ್ ಐತಿ.
ಹಾ ಔಟ್ ಔಟ್ ಹಿಂಗ.
ಅದ್ರ ಸಂಬಂಧ ಹೊಂಟೀನ್ರಿ.
ಅಬ್ಬಬ್ಬಬ್ಬ.
ಈ ಸಲ ಅಂತೂ ಹೋಗ್ತೀನಿ ಮೇಡಮ್. ಇನ್ನೊಂದು ಸಲ ಏನ್ರ ನೀವು ಸಿಗಬೇಕು, I love you ಮಾಮ, ಬನ್ನಿ ಚಕ್ಕಂದ ಆಡೋಣ ಅಂತ ಅನ್ಸ್ಕೊಲಿಲ್ಲ, ನನ್ನ ಹೆಸರು ಕಟ್ಟಾಪನ ಅಲ್ಲ.
ಹಾ ಹಾ ಏ ಹೋಗೋ, ನಾನು ನೋಡತನ ಹೋಗ.
ಹಲೋ ಹಲೋ, ಹಾಗೆಲ್ಲ ಲಂಗ ಹಿಂಗೆ ಎತ್ತಕ್ಕೆ ಹೋಗ್ಬೇಡ್ರೆ.
ಏನ ಯಾಕ
ಹೆಣ್ಣೊಂದು ಎತ್ತಿದಾಗ ಗಂಡಸು ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮಗೆ ಕೊಟ್ಟಿಲ್ಲ.
ನನ್ನ ಲಂಗ ನನ್ನ ಮಾತನ ಬೇಕಾದಂಗೆ ಎತ್ತನ್
ಎತ್ತ ಬೇಡ, ಎತ್ತ ಬೇಡ, ಎತ್ತ ಬೇಡ.
ಎತ್ತ.
ಇನ್ ಮೇಲೆ ಕೂದಲು ಬಂದ್ರೆ ಬರ್ಬೋದು ನನ್ನ. ಮೇಡಮ್ ಅವ್ರ, ನಾಳೆ ಮಧ್ಯಾಹ್ನ ಖಾಲಿ ಅದ್ರೇನ್ರಿ?
ಏ ಯಾಕ?
ಯಾಕಂತ ಕೇಳ್ತಿಲ್ರಿ, ಬಿಸಿಲಿನ ಹೊಡೆತಕ್ಕ ನಿದ್ದಿನ ಹತ್ತುವಲ್ತು.
ಹಾ
ಒಂದು 2-3 ಗಂಟೆ ಸುಮಾರು ಬಂದು ಒಂದ್ 2 ಸಲ ಹಿಂಗೆ ಮಾಡಿ ಹೋಗ್ಬಿಟ್ರಿ ಅಂದ್ರೆ ಈಗೆಲ್ಲ ನಾ ಈಗ ಇದು ಭಾರಿ ಚಂದ ಆತ್ ನೋಡ್ರಿ.
ಬಾ, ಮಾಡ್ತೀನಿ ಬಾ, ಮಾಡ್ತೀನಿ. ಯಾಕ
ನಿಮ್ಮನ್ನ ಮುಟ್ಟಂಗಾಗೈತೆ ಮಾಮ ಅಂದ್ರೆ ನಾನು ಬ್ಯಾಡತ್ತಿದ್ದೆ. ಸುಮ್ಮ ಏನ್ರ ನೆಪ ಮಾಡಿ ಒಟ್ಟು ತಲೆ ಮುಟ್ಟಿ ಬಿಡುದು ಒಟ್ಟು. ಹಂಗೈತ್ರಿ, ಐಸ್ ಕಂಡಿ ಇದ್ದಂಗೆ ಐತಿ.
ಕರಿತ ನಮ್ಮ ಮಾವನ.
ವೈಕೋ
ಏಯ್ ಕರಿತ ನಮ್ಮ ಮಾವ.
ಮತ್ತೆ ಮುಟ್ಟಕ್ ಹತ್ತಿದ್ಯಾ?
ಇನ್ನೂ ನಾಲ್ಕೂವರೆ ತನ ಐತಿ, ಗಂಟ್ಲು ಹೋಗಿತ್ತು, ಸಾವಕಾಶ ಹೋದ್ರೇಳ್ರಿ ಮೇಡಮ್ ಅವ್ರ. ಈಗಂತೂ ಹೋಗ್ತೀನಿ ನಾನು, ನಿಮ್ಮ ಮಾವು ಬರ್ಲಿ ಬಿಡ್ಲಿ ಅಂತ that secondary.
ಹಾ.
ಇನ್ನೊಂದ್ಸಲ ಸಿಕ್ಕಾಗ ಬನ್ನಿ ಮಾಮ ಚಕ್ಕಂದ ಆಡೋಣ ಅನ್ಸ್ಕೊಂಡಿಲ್ಲೋ, ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ಅಣಂಗಿಲ್ಲ. ಏ ಹೋಗೋ.
ಓ ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಬಳದಾಗ.
ಅಲ್ಲ, ಹೌದಾ? ಓಯ್, ಆಹಾ. ಲವ್ ಮಾಡ್ತಂತ ಯಾ ಹೆಂಗಲ್ ನಂಗೆ ಲವ್ ಮಾಡ್ತಿರ್ಬೇಕಿವ. ತಲ್ಯಾಗ ಒಂದು ಕೂದ್ಲಿಲ್ಲ, ಟಕ್ಳೆ ಹಳೆ ಟಕ್ಳೆ ಅಲ್ಲ ನಮ್.